ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ಸಹಸ್ರನಾಮ ಚಿಂತನೆಗಳಲ್ಲಿ ಅನೇಕ ನಾಮಗಳ ಮಹತ್ವವನ್ನು ನಾವು ವಿಚಾರ ಮಾಡಿದ್ದೇವೆ. ಇವತ್ತಿನ ದಿನ ರಾಯರ ಇನ್ನೊಂದು ಮಹತ್ವವನ್ನು ತಿಳಿಸ್ತಕ್ಕಂತಹ ನಾಮದ ಚಿಂತನೆಯನ್ನ ನಾವು ಮಾಡೋದಾದರೆ
ಓಂ ಜ್ಞಾನಾನಂದ ಪ್ರಕಾಶವತೇ ನಮಃ.
ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಕೃಷ್ಣಾವಧೂತರು. ಜ್ಞಾನ ಹಾಗೆ ಆನಂದ ಈ ಎರಡನ್ನೂ ಕೂಡ ಪ್ರಕಾಶಿಸುವಂತೆ ಮಾಡ್ತಕ್ಕಂಥ ಮಹಾನುಭಾವರು ರಾಘವೇಂದ್ರ ತೀರ್ಥರು. ಜಗತ್ತಿನಲ್ಲಿ ಇವತ್ತಿನ ದಿನ ಜ್ಞಾನಕ್ಕೆ ಎಷ್ಟರ ಮಟ್ ಎಷ್ಟರ ಮಟ್ಟಿಗೆ ಪ್ರಾಶಸ್ತ್ಯ ಇದೆ ಅನ್ನೋದನ್ನು ನಾವು ನೋಡಬೇಕು. ಒಬ್ಬ ವಿದ್ಯಾವಂತನಿದ್ದಾನೆ ಅಂತ ಹೇಳಿದರೆ ಸಹಜವಾಗಿ ಅವನಿಗೆ ಗೌರವ, ಸನ್ಮಾನ ಎಲ್ಲವೂ ಕೂಡ ಆ ವ್ಯಕ್ತಿಗೆ ದೊರಕೇ ದೊರಕತ್ತೆ. ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅನ್ನೋ ಮಾತಿನಂತೆ ಒಬ್ಬ ವಿದ್ವಾಂಸನಾಗಿರ್ತಕ್ಕಂತಹ ವ್ಯಕ್ತಿ ಹಾಗೆ ರಾಜ ಇವರಿಬ್ಬರಿಗೂ ಕೂಡ ಏನು ವ್ಯತ್ಯಾಸ ಅಂತ ನಾವು ವಿಚಾರ ಮಾಡಿದರೆ, ರಾಜನಿಗೆ ಗೌರವ ಎಲ್ಲಿ? ನನ್ನ ದೇಶದಲ್ಲಿ ಮಾತ್ರ ಆ ವ್ಯಕ್ತಿಯ ಆ ವ್ಯಕ್ತಿಗೆ ಗೌರವ. ಆದರೆ ಒಬ್ಬ ವಿದ್ವಾಂಸನಾಗಿದ್ದ, ಒಬ್ಬ ವಿದ್ಯಾವಂತನಾಗಿದ್ದ ಅಂತ ಹೇಳಿದ್ರೆ ಸರ್ವತ್ರ ಪೂಜ್ಯತೆ, ಎಲ್ಲ ಕಡೆಯೂ ಕೂಡ ಅವನು ಗೌರವಕ್ಕೆ ಯೋಗ್ಯನಾಗ್ತಾನೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬಹುದು. ಸುಭಾಷಿತಕಾರ ನಮಗೆ ತಿಳಿಸಿಕೊಡ್ತಕ್ಕಂತಹ ಒಂದು ಸಂಗತಿ. ಹಾಗಾಗಿ ನಾವು ಜ್ಞಾನ ಸಂಪಾದನೆಯನ್ನು ಮಾಡಬೇಕು. ಜ್ಞಾನ ಸಂಪಾದನೆಯಲ್ಲಿ ಇವತ್ತಿನ ದಿನ ಹಲವು ಮುಖಗಳಿದೆ. ಕೆಲವರು ಲೌಕಿಕ ಜ್ಞಾನವನ್ನು ಸಂಪಾದನೆ ಮಾಡ್ತಾರೆ, ಕೆಲವರು ಅಧ್ಯಾತ್ಮ ಜ್ಞಾನವನ್ನು ಸಂಪಾ ತತ್ವಜ್ಞಾನವನ್ನು ಸಂಪಾದನೆ ಮಾಡ್ತಾರೆ, ಕೆಲವರು ಭಗವಂತನ ಒಂದು ವಿಶೇಷ ಅನುಗ್ರಹ ಬಲದಿಂದ ಅಧ್ಯಾತ್ಮ ವಿದ್ಯೆಯನ್ನ, ತತ್ವಜ್ಞಾನವನ್ನು ಎರಡನ್ನೂ ಕೂಡ ತುಂಬಾ ಚೆನ್ನಾಗಿ ಅಧ್ಯಯನವನ್ನು ಮಾಡಿರ್ತಾರೆ, ಸಂಪಾದನೆ ಮಾಡಿರ್ತಾರೆ. ಹಾಗಾಗಿ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಭಗವಂತನ ಅನುಗ್ರಹಕ್ಕೆ ತಕ್ಕಂತೆ ಇವತ್ತಿನ ದಿನ ನಮಗೆ ಜ್ಞಾನ ಪ್ರಾಪ್ತಿ ಆಗ್ತಾನೆ ಇರತ್ತೆ. ಅದು ನಮ್ಮ ಪ್ರವೃತ್ತಿ, ಪ್ರಯತ್ನ ಎರಡೂ ಕೂಡ ಅತ್ಯಂತ ಅಪೇಕ್ಷಿತವಾದದ್ದು. ಅನೇಕ ಸಂದರ್ಭಗಳಲ್ಲಿ ನಾವು ಚಿಂತನೆಯನ್ನು ಮಾಡಿದ್ದೇವೆ. ವಿದ್ಯೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ವಿದ್ಯೆ ಯಾವುದು? ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ. ಲೌಕಿಕ ವಿದ್ಯೆ ಇವತ್ತಿನ ದಿನ ನಮ್ಮ ಐಹಿಕ ಜೀವನಕ್ಕೋಸ್ಕರ ಸೀಮಿತ ಆದರೆ, ಅಧ್ಯಾತ್ಮ ವಿದ್ಯೆ ಕೇವಲ ಲೌಕಿಕ ಜೀವನಕ್ಕೆ ಮಾತ್ರ ಸೀಮಿತ ಅಲ್ಲ, ಹೊರತು ಆಮುಷ್ಮಿಕ, ಐಹಿಕ, ಆಮುಷ್ಮಿಕ ಎರಡೂ ಕಡೆಯೂ ಕೂಡ ನಮ್ಮನ್ನು ದಾಟಿಸ್ತಕ್ಕಂತಹ, ನಮಗೆ ಅನುಕೂಲ ಮಾಡಿಕೊಡ್ತಕ್ಕಂತಹ ವಿದ್ಯೆ ಅಂತ ಹೇಳಿದ್ರೆ ಅಧ್ಯಾತ್ಮ ವಿದ್ಯೆ. ಹಾಗಾಗಿ ನಮ್ಮ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬ ಪುರುಷರೂ ಕೂಡ ಅಧ್ಯಾತ್ಮ ವಿದ್ಯೆಯಲ್ಲಿ, ಅಧ್ಯಾತ್ಮದ ಕಡೆಗೆ ನಮ್ಮ ಮನಸ್ಸು ಸದಾ ಕಾಲ ವಾಲ್ತಾ ಇರಬೇಕು. ಹಾಗಾಗಿ ರಾಘವೇಂದ್ರ ತೀರ್ಥರು ಇಂತಹ ತತ್ವಜ್ಞಾನಕ್ಕೆ, ಉತ್ತಮವಾದ ಜ್ಞಾನಕ್ಕೆ ಪ್ರಕಾಶಕರಾಗಿದ್ದಾರೆ. ನಮ್ಮಲ್ಲಿ ಇದ್ದದ್ದನ್ನ ಅಭಿವ್ಯಕ್ತಿಗೊಳಿಸ್ತಕ್ಕಂಥವರಾಗ್ತಾರೆ. ಎಷ್ಟೋ ಜನ ಇವತ್ತಿನ ದಿನ ಎಲೆಮರಿಕಾಯಿಯಂತೆ ಅನೇಕ ಜ್ಞಾನಿಗಳು ಇವತ್ತಿನ ದಿನ ನಮ್ಮಲ್ಲಿ ಅಡಗಿದ್ದಾರೆ. ಬೂದಿ ಮುಚ್ಚಿದ ಕೆಂಡದಂತೆ ಇರ್ತಾರೆ. ರಾಘವೇಂದ್ರ ತೀರ್ಥರ ಉಪಾಸನೆಯ ಬಲದಿಂದ ಅವರಲ್ಲಿ ಇದ್ದ ಯಾವ ಒಂದು ಪ್ರತಿಭೆ ಇದೆ, ಆ ಪ್ರತಿಭೆಯನ್ನ ಪ್ರತಿಭೆಯಿಂದ ಜಗತ್ತಿಗೆ ಉಪಕಾರ ಆಗ್ತಕ್ಕಂತಹ ಕೆಲಸವನ್ನ ರಾಘವೇಂದ್ರ ತೀರ್ಥರು ಮಾಡ್ತಕ್ಕಂಥವರಾಗಿದ್ದಾರೆ. ಬರೀ ಜ್ಞಾನವನ್ನ ಜ್ಞಾನಕ್ಕೆ ಮಾತ್ರ ಪ್ರಕಾಶಕರಲ್ಲ, ಆನಂದವನ್ನೂ ಕೂಡ ಅವರು ನೀಡ್ತಾರೆ. ನಮ್ ಇರ್ತಕ್ಕಂಥ ಆನಂದದ ಅಭಿವ್ಯಕ್ತಿಗೆ, ಪ್ರಕಾಶಕ್ಕೆ ಅವರು ಕಾರಣರಾಗ್ತಾರೆ. ಆನಂದ ಆನಂದ ಅಂತ ಹೇಳಿದ್ರೆ ದಾಸರಾಯರೂ ಕೂಡ ಪ್ರಸಿದ್ಧವಾಗಿರತಕ್ಕಂಥ ಒಂದು ಮಾತು, ಆನಂದ ಆನಂದ ಮತ್ತೆ ಪರಮಾನಂದ ಅನ್ನೋ ಮಾತಿನಂತೆ ಲೌಕಿಕ ಜೀವನದಲ್ಲಿ ನಾವು ಇವತ್ತಿನ ದಿನ ಯಾವ ಆನಂದವನ್ನು ಅನುಭವಿಸ್ತಾ ಇದ್ದೇವೆ, ಈ ಆನಂದ ಶಾಶ್ವತವಾದ ಆನಂದ ಅಲ್ಲ. ಇವತ್ತಿನ ದಿನ ಈ ಆನಂದ ಇದೆ, ನಾಳೆ ಈ ಆನಂದವನ್ನೇ ಮೀರಿಸ್ತಕ್ಕಂಥ ದುಃಖ ನಮ್ಮ ನಮಗೆ ಜೀವನದಲ್ಲಿ ಒದಗಿ ಬರಬಹುದು. ಹಾಗಾಗಿ ಹಗಲಾದ್ರೆ ಕತ್ಲೆ ಆಗ್ಲೇಬೇಕು, ಕತ್ಲೆ ಆದ್ರೆ ಹಗಲು ಹೇಗಾಗಬೇಕು, ಹಾಗೆ ನಾವು ಈ ಸಂಸಾರದಲ್ಲಿ ಇದ್ದಾಗ ಸುಖ ಆಗಿದೆ ಅಂತ ಹೇಳಿದ್ರೆ ದುಃಖ ಆಗತ್ತೆ, ದುಃಖ ಆಗಿದೆ ಅಂತ ಹೇಳಿದ್ರೆ ಸುಖ ಆಗಿಯೇ ಆಗತ್ತೆ. ಹಾಗಾಗಿ ಇದೊಂದು ಚಕ್ರದಂತೆ ಇರತಕ್ಕಂತಹದ್ದು. ಹಾಗಾಗಿ ಇಂಥ ಆನಂದ ನಮ್ಮ ಪ್ರಯೋಜನಕ್ಕೆ ಬರಲಾರದು. ವಸ್ತುತಃ ಟೀಕಾಕೃತ್ಪಾದರು ತಮ್ಮ ತತ್ವೋದ್ಯೋತ ಗ್ರಂಥದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ನಮಗೆ ಈ ಸಂಸಾರದಲ್ಲಿ ಸಿಗತಕ್ಕಂತಹ ಆನಂದ ಹೇಗಿದೆ, ಮಿಣುಕು ಹುಳದಂತೆ ಇದೆ ಅಂತ ಹೇಳ್ತಾರೆ ಟೀಕಾಕೃತ್ಪಾದರು. ಏನಿದರ ಉದ್ದೇಶ? ಒಬ್ಬ ಕಾಡಿನಲ್ಲಿ ಇರ್ತಾನೆ, ಹುಟ್ಟಿದಾಗಿನಿಂದ ಸೂರ್ಯನ ಬೆಳಕನ್ನೇ ನೋಡಿರೋದಿಲ್ಲ. ಆ ವ್ಯಕ್ತಿಗೆ ದಟ್ಟ ಕಾನನದಲ್ಲಿ ಮಿಣುಕು ಹುಳದ ಬೆಳಕೇ ಬೆಳಕು. ಯಾರೋ ಒಬ್ಬ ಬಂದು, ಇದು ನಿಜವಾದ ಬೆಳಕಲ್ಲ, ನಿಜವಾದ ಬೆಳಕು ಸೂರ್ಯನ ಬೆಳಕು ಪ್ರತಿನಿತ್ಯ ಜಗತ್ತಿಗೆ ಬೀಳ್ತಾ ಇರತ್ತೆ, ಆ ಬೆಳಕಿನಿಂದ ನಿನ್ನ ಉನ್ನತಿ, ನಿನಗೆ ಆನಂದ ಎರಡೂ ಕೂಡ ಸಿಗತ್ತೆ ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ಎಲ್ಲಿ ಸೂರ್ಯನ ಬೆಳಕು ಬಂದ್ರೆ ಇದ್ದ ಈ ಮಿಣುಕು ಹುಳದ ಬೆಳಕು ಕೂಡ ಹೋಗ್ಬಿಡತ್ತೋ ಅನ್ನೋ ಭಯದಿಂದ ಸೂರ್ಯನ ಬೆಳಕೇ ಬೇಡ ಅಂತ ಹೇಳ್ತಾನೆ. ಅವನನ್ನೇನಂತ ಹೇಳಬೇಕು? ಹಾಗೆ ನಾವು ಕೂಡ ಇವತ್ತಿನ ದಿನ ಸಂಸಾರದಲ್ಲಿ ಇದ್ದೇವೆ, ಸುಖವನ್ನ ಅನುಭವಿಸ್ತಾ ಇದ್ದೇವೆ, ಈ ಸುಖವೇ ಪರಮ ಸುಖ ಅಂತ ಅನ್ಕೊಂಡಿದ್ದೆ. ಎಲ್ಲಾದರೂ ಕೂಡ ಅಧ್ಯಾತ್ಮ ಸಾಧನೆಯನ್ನ ಮಾಡಿ ಸ್ವರೂಪ ಸುಖವನ್ನು ಅನುಭವಿಸ್ತಕ್ಕಂತಹ ಮೋಕ್ಷಕ್ಕೆ ಹೋದ್ರೆ ಈ ಸಂಸಾರದಲ್ಲಿ ಅನುಭವಿಸ್ತಾ ಇರತಕ್ಕಂಥ ಸುಖ ಎಲ್ಲಾದ್ರೂ ನಾಶ ಆಗ್ಬಿಟ್ರೆ ಅನ್ನೋ ಭಯ ನಮಗೆ. ಅದಕ್ಕೋಸ್ಕರ ಮೋಕ್ಷದ ಕಡೆ, ಮೋಕ್ಷದ ಬಾಗಿಲಿನ ಕಡೆ ನಾವು ತಲೆಯನ್ನೂ ಕೂಡ ಹಾಕ್ಲಿಕ್ಕೆ ಹೋಗೋದಿಲ್ಲ, ಅದಕ್ಕೆ ಪ್ರಯತ್ನವನ್ನೂ ಕೂಡ ಇವತ್ತಿನ ದಿನ ನಾವು ಮಾಡೋದಿಲ್ಲ. ನಾರಾಯಣ ಪಂಡಿತಾಚಾರ್ಯ ಹೇಳ್ತಕ್ಕಂಥ ಮಾತು, ಸಂಕಲ್ಪ ಮಾತ್ರಾತ್ ಸಕಲೋಪಿ ಸಸ್ಯಾತ್. ಮೋಕ್ಷದಲ್ಲಿ ಭಗವಂತನ ವೈಕುಂಠ ಲೋಕದಲ್ಲಿ ಯಾವ ಒಬ್ಬ ಪುರುಷ ಏನೇನ್ ಸಂಕಲ್ಪವನ್ನು ಮಾಡ್ತಾನೋ, ಸಂಕಲ್ಪ ಮಾಡಿದ ತಕ್ಷಣಕ್ಕೆ ಆ ಪದಾರ್ಥಗಳೆಲ್ಲವೂ ಕೂಡ ಇವತ್ತಿನ ದಿನ ಅವನ ಕಣ್ಣ ಮುಂದೆ ಇರುತ್ತೆ. ಇಂಥ ಅನೇಕ ರೀತಿಯಾದ ನಮ್ಮ ಸ್ವರೂಪಭೂತವಾದ ಆನಂದದ ಅಭಿವ್ಯಕ್ತಿ ಇವತ್ತಿನ ದಿನ ಮೋಕ್ಷದಲ್ಲಿ ನಮಗುಂಟಾಗ್ತಾ ಇದೆ. ಹಾಗಾದ್ರೆ ಅಂಥ ಸ್ವರೂಪಾನಂದಕ್ಕೆ ಪ್ರಕಾಶಕರು ಅಂತ ಹೇಳಿದ್ರೆ ರಾಘವೇಂದ್ರ ತೀರ್ಥರು ಕೇವಲ ಲೌಕಿಕ ಅಪೇಕ್ಷೆಗಳನ್ನ ಮಾತ್ರ ಪೂರೈಸಿ ಇಷ್ಟರಲ್ಲೇ ನಮ್ಮನ್ನ ಬಿಡ್ತಕ್ಕಂಥವರಲ್ಲ. ಯಾವಾಗ ಆ ಒಬ್ಬ ಭಕ್ತನ ಲೌಕಿಕ ಅಪೇಕ್ಷೆಯನ್ನ ಪೂರೈಸಿದರೋ ಆಗ ನೀನು ನಾ ಹೇಳಿದ ಹಾಗೆ ಕೇಳಬೇಕು ಅಂತ ಹೇಳಿ ಆ ವ್ಯಕ್ತಿಯನ್ನು ಅಧ್ಯಾತ್ಮ ಮಾರ್ಗದ ಕಡೆ ಸೆಳೀತಕ್ಕಂಥವರಾಗ್ತಾರೆ ಇವತ್ತಿನ ದಿನ ರಾಘವೇಂದ್ರ ತೀರ್ಥರು. ಎಷ್ಟೋ ಜನ ಶ್ರೀಮಂತರು ರಾಯರ ಮಹಿಮೆಗಳನ್ನ ಕೇಳಿ ರಾಘವೇಂದ್ರ ತೀರ್ಥರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ರಾಯರು ಸ್ವಪ್ನದಲ್ಲಿ ಬಂದಿದ್ದನ್ನ ಕಂಡು ಆಶ್ಚರ್ಯಚಕಿತರಾಗಿ ಜೀವನದಲ್ಲಿ ಮಾರ್ಪಾಡು ಹೊಂದಿದ್ದನ್ನು ಇವತ್ತಿನ ದಿನ ನಾವು ನೋಡ್ತೇವೆ. ಇದೆಲ್ಲ ಸುಳ್ಳ. ಜಗತ್ತಿನಲ್ಲಿ ಇವತ್ತಿಗೂ ಕೂಡ ನಡೀತಿರ್ತಕ್ಕಂತಹ ಘಟನೆಗಳಿವೆಲ್ಲವೂ ಕೂಡ. ರಾಯರನ್ನ ನಾವು ನಂಬಿದೆವು ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಮೋಸ ಇಲ್ಲ.
ವಿರಲಾ ಗುರವಸ್ಸಂತಿ ಶಿಷ್ಯ ಚಿತ್ತಾಪಹಾರಕಾಹ, ಬಹವೋ ಗುರವಸ್ಸಂತಿ ಶಿಷ್ಯ ವಿತ್ತಾಪಹಾರಕ. ಪ್ರಪಂಚದಲ್ಲಿ ಅನೇಕ ಗುರುಗಳು ಇವತ್ತಿನ ದಿನ ಇದ್ದಾರೆ. ಶಿಷ್ಯರ ಸಂಪತ್ತನ್ನ ಹೇಗೆ ಕೊಳ್ಳೆ ಹೊಡಿಬೇಕು ಅಂತ ಆಲೋಚನೆ ಮಾಡಿ. ವಿರಲಾ ಗುರವಸ್ಸಂತಿ, ತುಂಬಾ ಬೆರಳೆಣಿಕೆ ಸಂಖ್ಯೆಯಲ್ಲಿದ್ದಾರಂತೆ ಶಿಷ್ಯರ ಚಿತ್ತವನ್ನ, ಅಂತಃಕರಣವನ್ನ ಕದೀತಕ್ಕಂಥವರು. ಆ ಶಿಷ್ಯರ ಅಂತಃಕರಣವನ್ನ, ಮನಸ್ಸನ್ನ ಕದೀತಕ್ಕಂಥವರಲ್ಲಿ ರಾಘವೇಂದ್ರ ತೀರ್ಥರು ಅಗ್ರಗಣ್ಯರಾಗಿದ್ದಾರೆ. ಶಿಷ್ಯನ ಮನದ ಇಂಗಿತವನ್ನ ಅರಿತು ಅವನಿಗೆ ಯಾವುದು ಉತ್ತಮನೋ ಆ ಉತ್ತಮವಾದದ್ದನ್ನೇ ಆ ಭಕ್ತನಿಗೆ ನೀಡ್ತಾ ಅನುಗ್ರಹವನ್ನ ಮಾಡ್ತಾ ರಾಘವೇಂದ್ರ ತೀರ್ಥರು ಇವತ್ತಿನ ದಿನ ಎಲ್ಲರಿಗೂ ಕೂಡ ತತ್ವಜ್ಞಾನ ಹಾಗೆ ಸ್ವರೂಪಾನಂದ, ನಮ್ಮಲ್ಲಿ ಅಡಗಿದ ಯಾವ ಒಂದು ಸ್ವರೂಪಾನಂದ ಇದೆ, ಇಂಥ ಸ್ವರೂಪಾನಂದಕ್ಕೆ ಪ್ರಕಾಶಕರಾಗಿದ್ದಾರೆ ಈ ರಾಘವೇಂದ್ರ ತೀರ್ಥರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಇಲ್ಲ. ಹಾಗಾಗಿ ಇಂಥ ರಾಘವೇಂದ್ರ ತೀರ್ಥರು ನಮಗೂ ಕೂಡ ನಮ್ಮ ಜೀವನದಲ್ಲಿ ಉತ್ತಮವಾದ ತತ್ವಜ್ಞಾನವನ್ನು ನೀಡಿ, ಉತ್ತಮವಾದ ಆನಂದವನ್ನ ನೀಡಿ, ಆ ಜ್ಞಾನ ಆನಂದ ಎರಡಕ್ಕೂ ಕೂಡ ಈ ರಾಘವೇಂದ್ರ ತೀರ್ಥರು ಪ್ರಕಾಶಕರಾಗಲಿ ಅಂತ ರಾಯರ ಹತ್ತಿರ ನಾವು ಪ್ರಾರ್ಥನೆಯನ್ನು ಮಾಡಿದರೆ ಸಾಕು, ನಿಶ್ಚಯವಾಗಿಯೂ ಕೂಡ ನಮ್ಮ ಪ್ರಾರ್ಥನೆಯನ್ನು ಮನ್ನಿಸಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅನ್ನುವಂತಹ ಒಂದು ಉದಾತ್ತ ಚಿಂತನೆ ಈ ನಾಮದಲ್ಲಿ ನಾವು ಕಾಣಬಹುದಾಗಿದೆ.